ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬೆಳಗಿನ ಜಾವ ಸುಮಾರು ಒಂದು ಏಳು ಗಂಟೆ ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಏನಪ್ಪ ಇವತ್ತು ವಿಷಯ ಅಂತ ನಿಮಗೆ ತನ್ಮೇಲೆ ನೋಡಿ ಸಾಕನೆ ಗೊತ್ತಾಗಿರಬೇಕು. ಏನಂದರೆ ನಮ್ಮ ಹಾಗಲಕಾಯಿ ಉಣಿ ಸುಮಾರು ಒಂದು ಹತ್ತು ದಿನಗಳ ಆಯಿತು. ಹತ್ತು ದಿನ ಆದಮೇಲೆ ನಾನು ಯಾವುದೇ ರೀತಿಯಾಗಿ ವ್ಲಾಗು ಮಾಡಿಲ್ಲ. ಮೊನ್ನೆ ಏನೋ ಒಂದು ಒಂದು ಸರಿ ಔಷಧಿ ಸ್ಪ್ರೇ ಮಾಡೋದು, ಅದಕ್ಕೂ ಒಂದೇ ಒಂದು ಸರಿ ವ್ಲಾಗ್ ಮಾಡಿದೆ. ಆವಾಗಿನ ಸಣ್ಣ ಗಿಡಗಳು ಇವತ್ತಿನ ತುಂಬ ಚೆನ್ನಾಗಿ ಬೆಳೆದಿದ್ದಾವೆ. ಸುಮಾರು ಒಂದು ಹತ್ತು ದಿನದ ಗಿಡ ಆಗಿದೆ. ಬನ್ನಿ ಇವತ್ತು ನೋಡ್ಕೊ ಬರೋಣ ನಮ್ಮ ಹಾಗಲಕಾಯಿ ಗಿಡ ಹೇಗಿದೆ ಅಂತ ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಅಂತ ಸಬ್ಸ್ಕ್ರೈಬ್ ಮಾಡಿ. ನೀವು ಒಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಮಗೆ ನೋಡ್ಕೊಂಬರುತ್ತೆ. ನೀವು ಮೊದಲಾಗಿ ನೋಡೋದು ರಾತ್ರಿ ಎಲ್ಲ ಮಳೆ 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 ಅಂತೂ ಸಖತ್ತಾಗಿ ಬೀಳ್ತಾನೆ ಇದೆ, ಬಿದ್ದಿದ್ದ ಮುಖದಲ್ಲಿ ಬೀಳ್ತಾನೆ ಇದೆ. ಬೈಲೆಲ್ಲ ನೋಡ್ತಾ ಇರ್ಬೋದು ನೀವು, ಅಂದರೆ ಸಿಕ್ಕಾಪಟ್ಟೆ ಹಸ್ರಾಗಿದೆ. ಇಷ್ಟು ದಿನ ಬಂದು ಮೂವತ್ತೆಂಟು ಡಿಗ್ರಿ ನಲವತ್ತು ಮೂವತ್ತೆಂಟು ಡಿಗ್ರಿ ಗಂಟ ಹೋಗಿತ್ತು ಒಂದು ಟೆಂಪ್ರೇಚರು. ಆ ಒಂದು ಟೆಂಪ್ರೇಚರಲ್ಲಿ ಬೆಂದು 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 ಆ ಒಂದು ಬಿಸಿನಲ್ಲಿ ಬೆಂದು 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 ನಮಗೂ ಕೂಡ ಬೇಸತ್ತೋಗಿತ್ತು. ಆ ಥರ ಒಂದು ಇತ್ತು ಒಂದು ವಾತಾವರಣ. ಎಲ್ಲಿ ನೋಡಿದ್ರು ಕೂಡ ಒಣ ಒಣಗೋಗಿತ್ತು. ಇವತ್ತು ನೋಡಿದ್ರೆ ಎಲ್ಲಿ ನೋಡಿದ್ರು ಹಚ್ಚ ಹಸಿರಾಗಿದೆ. ಒಂದು ಜೀವದಾನಿಗಳಿಗೆ, ಹಸುಗಳಿಗೆ, ಕುರಿಗಳಿಗೆ ಮತ್ತು ಎಮ್ಮೆಗಳಿಗೆ ಪ್ರತಿಯೊಂದಕ್ಕೂ ಕೂಡ ಇವತ್ತು ಬಾಯಿ ತುಂಬ ಮೇವು ಸಿಗುತ್ತೆ. ಯಾಕಂತ ಹೇಳಿದ್ರೆ ಮಳೆ ತುಂಬ ಚೆನ್ನಾಗಿ ಬಿದ್ದು ಮತ್ತು ಒಳ್ಳೆ ಮೇವಂತೂ ಬಂದಿದೆ. ಈ ಥರ ಇದ್ದಾಗ ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಅದು ಬಿಟ್ಬಿಟ್ಟು ಏನಾನ ಬಿಸಿಲಿದ್ರೆ ಎಷ್ಟು ಚೆನ್ನಾಗಿ ಏನು ಒಂಥರ ನೋಡೋದಕ್ಕೆ ಬೇಜಾರು. ನಮ್ಮ ಕೈಯಲ್ಲೂ ಕೂಡ ಇರೋಕ್ಕಾಗಲ್ಲ. ಏನು ಕೆಲಸ ಅಂದರೆ ನಮ್ಮ ತೋಟದಲ್ಲಿ ಏನು ಕೆಲಸ ಕೊಡೋಕ್ಕೂ ಮಾಡೋಕ್ಕೆ ಬೇಜಾರು. ಸುಮಾರು ಅವಾಗ ಆ ಒಂದು ಸಮ್ಮರ್ ಸೀಸನಲ್ಲಿ ಮೂವತ್ತೆಂಟು ಡಿಗ್ರಿ ಗಂಟ ಹೋಗಿತ್ತು ಟೆಂಪ್ರೇಚರು. ಆ ಒಂದು ಟೆಂಪ್ರೇಚರ್ ಇದ್ದಾಗ ಸುಮಾರು ನಾವು ಹತ್ತು ಗಂಟೆ ಹನ್ನೊಂದು ಗಂಟೆ ತೋಟದಲ್ಲಿ ಮಾಡೋದೇ ದೊಡ್ಡ ವಿಷಯ. ಯಾಕಂತ ಹೇಳಿದ್ರೆ ಅಷ್ಟೊಂದು ಬಿಸಿಲು ಸುಡ್ತಾ ಇರೋದು, ಮತ್ತೆ ಇಲ್ಲಿ ಕೆಲಸ ಮಾಡೋದು ಹತ್ತು ಹನ್ನೊಂದು ಗಂಟೆಗೆ ಲಾಸ್ಟ್ ಮಾಡ್ಕೋಬೇಕಾಗಿತ್ತು, ಹೋಗಬೇಕಾಗಿತ್ತು. ಆದರೆ ಈಗ ಸುಮಾರು ಮಧ್ಯಾಹ್ನ ಒಂದು ಗಂಟೆ ಆದರೂ ಕೂಡ ಯಾವುದೇ ರೀತಿಯಾಗಿ ಅಷ್ಟು ಬಿಸಿ ಕಾಣಿಸಲ್ಲ. ಯಾಕಂತ ಹೇಳಿದ್ರೆ ಮಳೆ ತುಂಬ ಚೆನ್ನಾಗಿ ಬಿದ್ದು ಭೂಮಿ ಕೋಲ್ಡ್ ಆಗಿದೆ. ಓಕೆ ಫ್ರೆಂಡ್ಸ್, ಜಾಸ್ತಿ ಯಾವುದೇ ಯಾವುದೋ ಕತೆಗಳು ಹಿಂಗೆ ಹೇಳ್ಕೊಂಡು ಹೋಗ್ತಾ ಇರ್ತೀನಿ ನಾನು, ಜಾಸ್ತಿ ತಲೆ ತಿನ್ನೋಕೆ ಹೋಗಲ್ಲ. ಬನ್ನಿ ಇವಾಗ ಹಾಗಲಕಾಯಿ ತೋಟಕ್ಕೆ ಹೋಗಿ ವಿಡಿಯೋನ ಶುರು ಮಾಡೋಣ. ಓಕೆ ಫ್ರೆಂಡ್ಸ್, ನಮ್ಮ ಹಾಗಲಕಾಯಿ ಗಿಡ ಬಂದು ಈ ರೀತಿಯಾಗಿದೆ, ನೀವು ನೋಡ್ತಾ ಇರ್ಬೋದು. ಸುಮಾರು ಹತ್ತು ದಿನಗಳಾಗಿದೆ ನಮ್ಮ ಹಾಗಲಕಾಯಿ ಉಣಿ. ಹಾಗೆ ಏನಪ್ಪ ಇದು ಬೇರೆ ಗಿಡ ಇದ್ದಂಗಿದೆ, ಅಗ್ಲಾಗ್ಲಾಗಿದೆ ಎಲೆ ಅಂತ ತಿನ್ಕೊಂಡ್ರ, ಇದು ಬಂದು ಸೌದೆಕಾಯಿ. ಅಂದರೆ ನಾವು ಹಾಗಲಕಾಯಿ ಸಸಿನ ಎತ್ಕೊಬರೋಕೆ ಹೋಗಿದ್ರಿ, ಅಂದರೆ ನರ್ಸರಿಗೆ. ಆ ಒಂದು ನರ್ಸರಿನಲ್ಲಿ ಯಾರೋ ಗೊತ್ತು ಯಾರೋ ಬಂದು ಈ ಥರ ಸೌದೆಕಾಯಿ ನಾರು ಕೊಟ್ಟಿದ್ರು, ಅದು ಕೂಡ ನಾರು ಬಂದಿತ್ತು. ಸುಮಾರು ಒಂದು ಐದಾರು ಗಿಡ ನಾವೇ ಕಿತ್ಕೊಂಡು ಬಂದು ಉಣಿದ್ದೀವಿ. ನೋಡಿ, ಆಗಲೇ ಹೂವು ಸ್ಟಾರ್ಟ್ ಆಗೋಗಿದೆ ಸೌದೆಕಾಯಿ. ಇನ್ನು ನಮ್ಮ ಹಾಗಲಕಾಯಿ ಯಾವ ಕಾಲಕ್ಕೆ ಬರೋದು? ಹಾಂ, ಸುಮಾರು ಹತ್ತು ದಿನಕ್ಕೆಲ್ಲ ಹೂವು ಸ್ಟಾರ್ಟ್ ಆಗಿಬಿಟ್ಟಿದೆ. ಯಾಕಂತೇಳಿದ್ರೆ ಹಾ ಇದು ಸೌದೆಕಾಯಿ ಬಂದು ಸುಮಾರು ಒಂದು ನಲವತ್ತು ದಿನಕ್ಕೆಲ್ಲ ಫಸಲು ಸ್ಟಾರ್ಟ್ ಆಗಿಬಿಡುತ್ತೆ. ಅಂದರೆ ಸೌದೆಕಾಯಿ ನಮ್ಮ ತೋಟ ಎಲ್ಲ ಬೆಳಿಬೇಕು ಅಂತ ನನಗೂ ಕೂಡ ಆಸೆ ಇದೆ. ಸುಮ್ಮನೆ ನಮ್ಮ ಮನೆಗಾದರೆ ಸಾಕು, ನಾವು ತಿನ್ನೋಕ್ಕಾದರೆ ಸಾಕು ಅಂದ್ಬಿಟ್ಟು ಎತ್ಕೊಂಬಂದು ಉಣಿದು ಇವತ್ತಿನ ದಿನ ನೋಡಿ ಅಷ್ಟು ಬೇಗ ಹೂವು ಸ್ಟಾರ್ಟ್ ಆಗಿಬಿಟ್ಟಿದೆ.
ಸುಮಾರು ಒಂದು ಇದ್ದಾವೆ, ಒಂದು ಐದಾರು ಗಿಡ ಏನೋ ಇದ್ದಾವೆ. ನೋಡಿ, ದಿನ ದಿನಕ್ಕೂ ಈ ಥರ ಹಂಬುಗಳು ಬೆಳ್ಕೊಂಡು ಹೋಗ್ತಾನೆ ಇರುತ್ತೆ. ಇದನ್ನು ಮೊನ್ನೆ ತನಕ ಓಡಾಡಿದ್ದು, ಓಡಾಡಿ ಇನ್ನೂ ಎರಡು ದಿನ ಆಗಲಿಲ್ಲ, ಆಗಲೇ ಸುಳಿಗಳು ಬಂದಿದ್ದಾವೆ. ಮತ್ತೆ ಓಡಾಡಬೇಕು. ಅಂದರೆ ಒಳ್ಳೆ ಒಂದು ವಾತಾವರಣ, ಒಳ್ಳೆ ಕ್ಲೈಮೇಟ್ ಒಂದು ಇದೆ, ಅದಕ್ಕೋಸ್ಕರ ತುಂಬ ಚೆನ್ನಾಗಿ ಬರ್ತಾ ಇದೆ. ಈ ಸೌತೆಕಾಯಿ ನೋಡಿ ಏನು ಸಿಕ್ತೋ ಗೊತ್ತಿಲ್ಲ, ಸಾರ ನೂರಲ್ಲಿ ಹೋಗ್ತಾ ಇದೆ. ಯಾಕಂದರೆ ನಲ್ವತ್ತು ದಿನಕ್ಕೆಲ್ಲ ಫಸಲು ಬರಬೇಕಲ್ಲ, ಅದಕ್ಕೆ ಅದಕ್ಕಿಂತ ಮುಂಚೆ ಇದೇ ಹೋಗ್ತಾ ಐತೆ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ನಮ್ಮ ಹಾಗಲ ಗಿಡ ಹೇಗಿದೆ ಅಂತ. ಅಂದರೆ ಸುಮಾರು ಉಣಿ ಸುಮಾರು ಹತ್ತು ದಿನ ಆಗಿದೆ, ಆಗಲೇ ಬಂದು ಈ ಒಂದು ಸ್ಟೇಜ್ಗೆ ಬಂದ್ಬಿಟ್ಟಿದೆ. ಅಂದರೆ ನೀವು ನೋಡ್ತಾ ಇದ್ದೀರಲ್ಲ, ಈ ಒಂದು ಸ್ಟೇಜಿಗೆ ಬಂದ್ಬಿಟ್ಟಿದೆ. ಅಂದರೆ ಸಾಲು ಮಾಡಿದಾಗ ಡಿ ಎ ಪಿ ಮಾತ್ರ ಕೊಟ್ಟಿದ್ದೀನಿ, ಮತ್ತು ಯಾವುದೇ ರೀತಿಯಾಗಿ ಇನ್ನೂ ಒಂದು ಬೇಸಾಯನ ಬೇಸಾಯ ಬಂದು ಕೊಟ್ಟಿಲ್ಲ, ಬೇಸಾಯ ಬಂದು ಕೊಟ್ಟಿಲ್ಲ. ಈಗ ನೈನ್ಟೀನಲ್ಲಿ ಕೊಡಬೇಕಾಗಿತ್ತು, ಬೇಸಾಯ ಕೊಡಬೇಕಾಗಿತ್ತು ಡ್ರಿಪ್ಪಲ್ಲಿ. ಅಷ್ಟೊತ್ತಿಗೆ ಏನಾಯ್ತು ಅಂತ ಹೇಳಿದ್ರೆ ಮಳೆ ಬಂತು, ತೊಗೊಂಡು ಬಂದು ಇಟ್ಟಿದ್ದೀನಿ ಅಷ್ಟೇ. ಯಾವುದೇ ರೀತಿಯಾಗಿ ಬೇಸಾಯ ಬಿಡಲಿಲ್ಲ. ಏನಂದರೆ ಇವಾಗ ಬೇಸಾಯ ಬಿಟ್ಟರು ವೇಸ್ಟ್ ಆಗಿಬಿಡುತ್ತೆ. ಯಾಕಂತ ಹೇಳಿದ್ರೆ ಇವಾಗ ಭೂಮಿ ಬಂದು ತಣವಾಗಿದೆ, ತ್ಯಾಮ ಇದೆ, ಆ ಒಂದು ತ್ಯಾಮನೆಲ್ಲ ಆಗ್ಲಗಡೆ ಎಳ್ಕೊಳುತ್ತೆ. ಇವಾಗ ನಾನೇನು ನನ್ನ ಬೇಸಾಯ ಬಿಟ್ಟಿದ್ದೀನಿ ಅಂದರೆ ಆ ನೀರೆಲ್ಲ ಆಚೆ ಕಡೆ ಬರುತ್ತೆ. ಯಾಕಂತ ಬೇಕಾದಷ್ಟು ಇವಾಗ ಚೆನ್ನಾಗಿ ಮಳೆಗೆ ನೀರು ಕುಡಿದ್ಬಿಟ್ಟಿದೆ. ಇನ್ನು ನೀರು ಬಿಟ್ಟರೆ ನಾನು ಆ ಒಂದು ನೀರನ್ನ ಬಂದು ಕುಡಿಯಲ್ಲ, ಭೂಮಿ ಹಿಂಗು ಹಿಂಗಿಸ್ಕೊಂಡ್ರೆ ತಾನೇ ಅದು ಬಂದು ಬೇರುಗಳಿಗೆ ಸಿಗೋದು. ಅಥವಾ ಏನಾರು ನಾನು ಇವಾಗ ಬಿಟ್ಟರೆ ಸುಮ್ಮನೆ ವೇಸ್ಟ್ ಆಗುತ್ತೆ. ಅದಕ್ಕೋಸ್ಕರ ಬಿಡಲಿಲ್ಲ. ನೋಡೋಣ, ನಾಳೆನೋ ಅಥವಾ ನಾಳಿದ್ದು ಬೇಸಾಯನ ಬಿಡ್ತೀನಿ. ಅದು ಯಾವ ಬೇಸಾಯ ಬಿಡ್ತೀನಿ ಅಂತ ಅದು ಕೂಡ ವ್ಲಾಗ್ ಮಾಡ್ತೀನಿ, ಅದು ಕೂಡ ನೋಡಿ. ಅದು ಕೂಡ ನೋಡಬೇಕಂದ್ರೆ ನೀವೇನು ಮಾಡಬೇಕು, ನಮ್ಮೊಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು. ಆ ರೀತಿಯಾಗಿ ಸಬ್ಸ್ಕ್ರೈಬ್ ಮಾಡಿದ್ರೆ ಫಸ್ಟ್ ನಿಮಗೆ ನೋಡ್ಸ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಸುಮಾರು ಹತ್ತು ದಿನಕ್ಕೆಲ್ಲ ಬಂದು ಸುಮಾರು ಹತ್ತು ದಿನಕ್ಕೆಲ್ಲ ಬಂದು ನಮ್ಮ ಹಾಗಲ್ ಗಿಡ ಹೀಗಿದೆ. ಯಾಕಂತ ಹೇಳಿದ್ರೆ ಒಳ್ಳೆ ಕ್ಲೈಮೇಟ್ ಅಂತೂ ಇದೆ, ಒಳ್ಳೆ ತಾಕತ್ತಂತೂ ಭೂಮಿನಲ್ಲಿದೆ. ಸುಮಾರು ಸತತವಾಗಿ ಸುಮಾರು ಬೇರೆ ಬೆಳೆ ಚೇಂಜೇ ಮಾಡಿದ್ರೆ ಸುಮಾರು ಮೂರು ಬೆಳೆ ಹಾಗಲಕಾಯಿ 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 ಇದನ್ನೇ ಬೆಳೀತಾ ಇದ್ದೀನಿ. ಈ ಒಂದು ಇಷ್ಟು ಕಾಣಿಸ್ತಾ ಇದೆಯಲ್ಲ ಈ ಒಂದು ಬೈಲಿಗೆ, ಇನ್ನು ಮಾಮೂಲಿ ಆ ಕಡೆ ಬೈಲಿಗೆಲ್ಲ ಬಂದು ಬೆಲ್ಟ್ ಚಿಕಡಿನ ಹೂಣಿದ್ದೀನಿ. ಈ ಬೈಲು ಬಂದು ಹಾಗಲಕಾಯಿ ಸುಮಾರು ಮೂರು ಬೆಳೆ ಆಗೋಯ್ತು. ಮೂರು ಬೆಳೆಯಿಂದನೂ ಈ ಒಂದು ಹಾಗಲಕಾಯಿ ಉಣಿದ್ದು ಉಣಿದ್ದೆ ಉಣಿದ್ದು ಉಣಿದ್ದೆ ತುಂಬ ಚೆನ್ನಾಗಿದೆ. ಯಾಕಂದರೆ ಒಳ್ಳೆ ಇಳುವರಿ ಅಂತೂ ಬಂತು, ಒಳ್ಳೆ ಬೆಲೆ ಅಂತೂ ಸಿಕ್ತು, ಒಳ್ಳೆ ದುಡ್ಡಂತೂ ಆಯಿತು. ಅದಕ್ಕೋಸ್ಕರ ಹಾಗಲಕಾಯಿ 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 ಉಣ್ತಾನೆ ಇದ್ದೀನಿ. ಮತ್ತು ನಮ್ಮ ಚಿಕ್ಕಡಿಕಾಯಿ ಚಿಕ್ಕಡಿಕಾಯಿ ಬಂದು ಆ ಕಡೆ ಕಾಣಿಸ್ತಾ ಇದೆಯಲ್ಲ, ಅದು ಕೂಡ ವ್ಲಾಗ್ ಮಾಡಿದ್ದೀನಿ ಒಂದು ಹಿಂದಿನ ಒಂದು ವ್ಲಾಗಲ್ಲಿ. ಅದು ಕೂಡ ಹಾಗಲಕಾಯಿ ಉಣ್ಬೇಕು, ಅದು ಕೂಡ ಹಾಗಲಕಾಯಿ ಉಣ್ಬೇಕು. ಇವಾಗ ಸದ್ಯಕ್ಕೆ ಚಿಕ್ಕಡಿಕಾಯಿ ಇದೆ, ಅದು ರನ್ನಿಂಗ್ ಆಗ್ತಾ ಇದೆ. ಅದು ಲಾಸ್ಟ್ ಆದರೆ ಅದಕ್ಕೂ ಕೂಡ ಅವನು ಬಂದು ಹಾಗಲಕಾಯಿ ಉಣ್ತೀನಿ. ಈಗಾನು ಪರವಾಗಿಲ್ಲ, ಒಳ್ಳೆ ಬೆಲೆ ಅಂತೂ ಇದೆ ಹಾಗಲಕಾಯಿ. ಸುಮಾರು ಒಂದು ವರ್ಷಗಳ ಹಿಂದೆ ಯಾವುದೇ ರೀತಿಯಾಗಿ ಹಾಗಲಕಾಯಿ ಡೌನೇ ಆಗಲಿಲ್ಲ, ತುಂಬ ಚೆನ್ನಾಗಿ ಒಳ್ಳೆ ಬೆಲೆ ಅಂತೂ ಇದೆ. ಪರವಾಗಿಲ್ಲ, ಒಳ್ಳೆ ಲೀಡಂತೂ ಬರ್ತಾ ಇದೆ, ಒಳ್ಳೆ ಇಳುವರಿ ಅಂತಲೂ ಬರ್ತಾ ಇದೆ, ಮತ್ತು ಒಳ್ಳೆ ಬೆಲೆ ಅಂತೂ ಇದ್ ಇದ್ದೇ ಇದೆ. ಮತ್ತು ಮುಂದಕ್ಕೂ ಕೂಡ ಒಳ್ಳೆ ಬೆಲೆ ಇದ್ದೇ ಇರುತ್ತೆ. ಯಾಕಂತ ಹೇಳಿದ್ರೆ ಇನ್ನು ಸುಮಾರು ಸ್ವಲ್ಪ ದಿನ ಹೋದರೆ ಸಮುದ್ರದಲ್ಲಿ ಮೀನುಗಳು ಹಿಡಿಯೋಕ್ಕೆ ಬಿಡಲ್ಲ, ಸಮುದ್ರದಲ್ಲಿ ಬಂದು ಮೀನುಗಳು ಹಿಡಿಯೋಕ್ಕೆ ಬಿಡಲ್ಲ. ಆಗ ಬಂದು ಮೀನು ಅತಿ ಹೆಚ್ಚಾಗಿ ಸಿಗ ಮೀನು ಸಿಗಲ್ಲ. ಆ ಒಂದು ಟೈಮಲ್ಲಿ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಹಾಗಲಕಾಯಿ ತುಂಬ ತಿಂತಾರೆ. ಕೇರಳ ಆಗಿರ್ಬೋದು, ಮಂಗಳೂರು ಆಗಿರ್ಬೋದು, ಕರಾವಳಿ ಭಾಗಗಳ ಕಡೆ ತುಂಬ ಹಾಗಲಕಾಯಿನ ಯೂಸ್ ಮಾಡ್ತಾರೆ ಆ ಒಂದು ಸೀಸನ್ನಲ್ಲಿ. ಹಾಗೆ ಕೇಳ್ಬೋದು, ಏನು ಏನು ಯಾಕೆ ಸಮುದ್ರಕ್ಕೆ ಮೀನು ಹಿಡಿಯೋಕ್ಕೆ ಬಿಡಲ್ಲ ಅಂತ ಯಾರಾದರೂ ಗೊತ್ತಿಲ್ದಿರೋರು. ಏನಂದರೆ ವರ್ಷಕ್ಕೊಂದ್ಸರಿ ಆ ಒಂದು ಸೀಸನ್ ಬರುತ್ತೆ, ಆ ಒಂದು ಸೀಸನ್ನಲ್ಲಿ ಸಮುದ್ರದಲ್ಲಿ ಮೀನುಗಳು ಹಿಡಿಬಾರ್ದು. ಯಾಕಂತ ಹೇಳಿದ್ರೆ ಮೀನುಗಳು ಆಗ ತಾನೇ ಮೊಟ್ಟೆ ಇಡೋದು ಮತ್ತು ಮರಿ ಮಾಡೋದು ಆ ರೀತಿಯಾಗಿ ಇರುತ್ತೆ. ಅದಕ್ಕೋಸ್ಕರ ಏನಂತ ಹೇಳಿದ್ರೆ ಸಮುದ್ರದಲ್ಲಿ ಮೀನುಗಳು ಹಿಡಿಯೋದು ಇಲ್ಲ ಮತ್ತು ಹಿಡಿಯೋಕೆ ಬಿಡೋದು ಇಲ್ಲ. ಆ ಒಂದು ಟೈಮಲ್ಲಿ ಹಾಗಲಕಾಯಿ ತುಂಬಾ ಬೇಡಿಕೆ ಇರುತ್ತೆ ಮತ್ತು ಒಳ್ಳೆ ಬೆಲೆ ಅಂತೂ ಇರುತ್ತೆ. ಅದಕ್ಕೋಸ್ಕರ ಈ ಒಂದು ಸೀಸನ್ನಲ್ಲಿ ನಮ್ಮ ಕಡೆ ಅಂತೂ ಸಿಕ್ಕಾಪಟ್ಟೆ ಹಾಗಲಕಾಯಿ ಬೆಳೀತಾರೆ ಈ ಒಂದು ಸೀಸನ್ನಲ್ಲಿ ಮಾತ್ರ. ನಾವು ಹಂಗಿಲ್ಲ, ಸುಮಾರು ಹೋದ ವರ್ಷ ಏನೋ ಸ್ಟಾರ್ಟ್ ಮಾಡಿದ್ದು, ಆವತ್ತಿಂದ ಹಾಗಲಕಾಯಿ ಬೆಳಿತಾನೆ ಇದೀನಿ ಬೆಳೀತಾ ಇದೀನಿ ಇದ್ದೀನಿ. ಸೀಸನ್ ಅಂತದ್ದು ಇಲ್ಲ. ಸುಮಾರು ಮೂರು ವರ್ಷ ಸರಿನೂ ಬೆಳೆದೆ, ಮೂರು ಸರಿನೂ ಕೂಡ ಅಷ್ಟೇ ಸುಮಾರು ತುಂಬ ಚೆನ್ನಾಗಿ ಇಳುವರಿ ಬಂತು ಮತ್ತು ತುಂಬ ಚೆನ್ನಾಗಿ ಒಳ್ಳೆ ಬೆಲೆ ಸಿಗದು, ಒಳ್ಳೆ ದುಡ್ಡಂತೂ ಆಗಿದೆ. ಹಾಂ ಹಾಗೆ ಈ ಥರ ಬೆಳೆ ನೋಡಿದಾಗ, ಈ ಥರ ಅಂದರೆ ತೋಟಗಳ ಬಗ್ಗೆ ನಾನು ತೋರಿಸಿದಾಗ ಹಾಗೆ ಒಂದೊಂದು ಕಮೆಂಟ್ ಬರುತ್ತೆ. ಏನಂದರೆ ಹಾಗಲಕಾಯಿ ಬೆಳೆದ್ರಿ, ಮತ್ತು ಬೀನ್ಸ್ ಬೆಳೆದ್ರಿ, ಮತ್ತು ಚಿಕ್ಕಡ್ಕಾಯಿ ಬೆಳೆದ್ರಿ, ಎಷ್ಟು ದುಡ್ಡು ಮಾಡಿದ್ರಿ ಅಂತ ಕೇಳ್ತಾರೆ. ಅಂದರೆ ಇದು ಒಂದೇ ಸರಿ ನಮಗೆ ಬರೋದಿಲ್ಲ. ಇವಾಗ ಉದಾಹರಣೆಗೆ ಕ್ಯಾರೆಟು, ಬೀಟ್ರೋಟು, ಕೋಸು ಈ ರೀತಿಯಾಗಿ ಒಂದೇ ಸರಿ ಲಾಸ್ಟ್ ಆಗಲ್ಲ. ಇದು ಸುಮಾರು ಒಂದು ನಾವು ಚೆನ್ನಾಗಿ ತೋಟನ ನೋಡಿಕೊಂಡ್ರೆ, ಕರೆಕ್ಟಾಗಿ ನಾವು ಮೇಂಟೈನ್ ಮಾಡ್ಕೊತ ಹೋಗ್ಬಿಟ್ರೆ ಸತತವಾಗಿ ಒಂದು ಐದು ತಿಂಗಳು ಆರು ತಿಂಗಳು ಒಳ್ಳೆ ಲೈಫ್ ಬರುತ್ತೆ ಹಾಗಲಕಾಯಿ. ಈ ಐದು ತಿಂಗಳು ಆರು ತಿಂಗಳು ಏನೆಲ್ಲ ನಾವು ದ ಕಾಯಿ ಕೀಳ್ತೀವಿ, ಪ್ರತಿ ವಾರನೂ ವಾಯ್ ಕಾಯಿ ಕಿತ್ತಾಗ ಪ್ರತಿ ವಾರನೂ ಅದು ಅಮೌಂಟ್ ನಮಗೆ ಬಂದಾಗ ಅದನ್ನೆಲ್ಲ ಟೋಟಲ್ ಮಾಡಿ ಲೆಕ್ಕ ಮಾಡಿಕೊಂಡು ಅದರಲ್ಲಿ ಲಾಭ ಎಷ್ಟು ನಷ್ಟ ಎಷ್ಟು ಅಂತ ನಾವು ನೋಡೋದಿಲ್ಲ. ಅದಕ್ಕೋಸ್ಕರ ಪರ್ಫೆಕ್ಟಾಗಿ ನನಗೆ ಇಷ್ಟಾಗಿದೆ ದುಡ್ಡು ಅಂತ ನಾನು ಹೇಳೋಕ್ಕಾಗಲ್ಲ. ಅದಕ್ಕೋಸ್ಕರ ಆ ಒಂದು ಆ ಒಂದು ಕಮೆಂಟ್ಗಳಿಗೆ ನಾನು ಆನ್ಸರು ಮಾಡಲ್ಲ. ಯಾಕಂತ ಹೇಳಿದ್ರೆ ಒಂದು ಇದಂತ ಹೇಳಿದ್ರೆ ಇದು ಇದು ಅಂತ ಹೇಳ್ಬೋದು.
ಸುಮಾರು ಆರು ತಿಂಗಳಿಂದ ನಾನು ಎಲ್ಲ ಬರ್ಕೊಂಡು ಕೂತ್ಕೊಂಡು ಲೆಕ್ಕ ಹಾಕೊಂಡು ಕೂತ್ಕೊಳಕ್ಕಾಗಲ್ಲ. ಅದಕ್ಕೋಸ್ಕರ ನಾನು ಪರ್ಫೆಕ್ಟಾಗಿ ಇಷ್ಟ ಆಗಿದೆ ಅಂತ ನಾನು ಹೇಳೋಕ್ಕೆ ಆಗಲ್ಲ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ನಮ್ಮ ಹಾಗಲಕಾಯಿ ತೋಟ ಬಂದು, ಅಂದರೆ ಈಗ ಬಂದು ನಾರನ್ನ ಉಣಿದ್ದು ವ್ಲಾಗ್, ನಾರನ್ನ ಉಣಿದಲ್ಲ, ಉಳುಮೆ ಮಾಡಿದ್ದು ವ್ಲಾಗ್ ಮಾಡಿದ್ದೀನಿ, ಮತ್ತು ಗೊಬ್ಬರ ಹಾಕಿದ್ದು ಕೂಡ ವ್ಲಾಗ್ ಮಾಡಿದ್ದೀನಿ, ಮತ್ತು ಹಾಗಲಕಾಯಿನ ನಾಟಿ ಮಾಡೋದು ಕೂಡ ವ್ಲಾಗ್ ಮಾಡಿದ್ದೀನಿ. ಇವಾಗ ಸುಮಾರು ಒಂದು ಹತ್ತು ದಿನ ಆಗಿದೆ ನಮ್ಮ ಹಾಗಲಗಿಡಕ್ಕೆ, ಅವ ಇವಾಗ ಈ ಬಂದು ಈ ಸ್ಟೇಜಲ್ಲಿದೆ, ಇವಾಗೂ ಕೂಡ ವ್ಲಾಗ್ ಮಾಡಿದ್ದೀನಿ. ಮತ್ತು ಕಾಯಿ ಬರೋವಾಗೂ ಬರೋವರೆಗೂ ಕೂಡ ವ್ಲಾಗ್ ಮಾಡ್ತೀನಿ. ಕಾಯಿ ಬಂದು ಅದನ್ನು ಎತ್ಕೊಂಡೋಗಿ ಮಾರ್ಕೆಟ್ಗೆ ಹಾಕಿ, ಮಾರ್ಕೆಟಲ್ಲಿ ಏನು ಬೆಲೆ ಆಯಿತು, ಮಾರ್ಕೆಟಲ್ಲಿ ನಮ್ಮ ಒಂದು ವ್ಯಾಪ ವ್ಯಾಪಾರ ವಹಿವಾಟು ಹೇಗಿರುತ್ತೆ ಅಂತ ಅದು ಕೂಡ ವ್ಲಾಗ್ ಮಾಡ್ತೀನಿ. ಅದು ಕೂಡ ನೀವು ಮಿಸ್ ಮಾಡ್ದಿರ ನೋಡ್ಬೇಕಂದ್ರೆ ನೀವೇನು ಮಾಡಬೇಕು, ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು. ಆ ರೀತಿಯಾಗಿ ಫ ಸಬ್ಸ್ಕ್ರೈಬ್ ಮಾಡಿದ್ರೆ ಫಸ್ಟ್ನೇದಾಗಿ ಆ ವಿಡಿಯೋ ಹಾಕಿದಾಗೂ ಕೂಡ ಫಸ್ಟ್ನೇದಾಗಿ ನಿಮಗೆ ನೋಡ್ಸ್ಕೊಂಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗ್ತಾ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಮಗೆ ನೋಡ್ಸ್ಕೊಂಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಈಗ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದೀನಿ. ನಾಳೆ ಹೊಸ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ನಿಮ್ಮದೇ ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.